Audio Jungle.
ತಾಲೂಕಿನ ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಸದಸ್ಯ ಅಲ್ತಾಫ್ ಪಾಷಾ ಹಾಗೂ ಉಪಾಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಸದಸ್ಯೆ ಕಾವ್ಯಶ್ರೀ ಕಿರಣ್ ಆಯ್ಕೆಯಾದರು. ನೂತನ ಅಧ್ಯಕ್ಷರಾದ ಅಲ್ತಾಫ್ ಮಾತನಾಡಿ, ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡಲಾಗುವುದು. ಕುಡಿಯುವ ನೀರು, ವಿದ್ಯುತ್ ದೀಪಗಳನ್ನು ಅಳವಡಿಸಿ ಶ್ರವಣಬೆಳಗೊಳವನ್ನು ಮಾದರಿ ನಗರವನ್ನಾಗಿ ಮಾಡಲು ವಿಶೇಷವಾಗಿ ಗಮನಹರಿಸಲಾಗುವುದು ಹಾಗೂ ಪಟ್ಟಣದ ಮೂಲಭೂತ ಸೌಕರ್ಯ ಒದಗಿಸಲು ಎಲ್ಲ ಸದಸ್ಯರ ಸಲಹೆ ಸಹಕಾರ ಪಡೆದು ಗ್ರಾಮವನ್ನು ಅಭಿವೃದ್ಧಿ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಅಧ್ಯಕ್ಷರಾದ ಅಲ್ತಾಫ್ ಪಾಷಾ, ಉಪಾಧ್ಯಕ್ಷರಾದ ಕಾವ್ಯಶ್ರೀ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಯಶೋಧ, ಅನುರಾಧ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಮಹೇಶ್, ಯಶಸ್, ಕೃಷ್ಣಮೂರ್ತಿ, ಜೆಡಿಎಸ್ ಮುಖಂಡರಾದ ಗಣೇಶ್, ಎಸ್ಎನ್ ಲಕ್ಷ್ಮಣ್, ಪ್ರಭಾಕರ್, ಬಿಟಿ ರವಿ, ಮಲ್ಲೇಶ್, ಲೋಕೇಶ್, ಲೋಹಿತ್, ಕಿರಣ್, ಬಸವರಾಜ್, ಸಾಗರ್, ಶ್ರವಣಬೆಳಗೊಳ ಗ್ರಾಮದ ಪ್ರಮುಖರಾದ ಎಸ್ಎಂಆರ್ ರಮೇಶ್, ಪರಮಕೃಷ್ಣೇಗೌಡ, ಶ್ರೀನಿವಾಸ್, ಪಿಡಿಒ ಬಸವರಾಜ್ ಸೇರಿದಂತೆ ಇತರರು ಹಾಜರಿದ್ದರು. T V forty six Malenadu news, Channarayapatna.
ಇಂದು ಶ್ರವಣಬೆಳಗೊಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸಲಾಗಿತ್ತು. ಹದಿನೇಳು ಜನ ಗ್ರಾಮ ಪಂಚಾಯತ್ ಸದಸ್ಯರಿರ್ತಾರೆ. ಹದಿನೇಳು ಜನ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇಲ್ಲಿ ಹಾಜರಿರ್ತಾರೆ. ಅಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಆ ಪ್ರವರ್ಗಕ್ಕೆ ಮೀಸಲಾಗಿರ್ತದೆ. ಶ್ರೀ ಅಫ್ತಾಬ್ ಪಾಷಾ ಮತ್ತು ಶ್ರೀಮತಿ ಸಂಜಿತಾ ಕೇರ್ ಅವರು ಸ್ಪರ್ಧಿಸಿರ್ತಾರೆ. ಅಫ್ತಾಬ್ ಪಾಷಾರವರು ಹನ್ನೊಂದು ಮತಗಳನ್ನು ಪಡೆದರೆ, ಸಂಜಿತಾ ಕೇರ್ ಅವರು ಆರು ಮತಗಳನ್ನು ಪಡೆದಿರ್ತಾರೆ. ಆ, ಅತಿ ಹೆಚ್ಚು ಮತಗಳನ್ನು ಪಡೆದಂಥ ಶ್ರೀ ಅಫ್ತಾಬ್ ಪಾಷಾರವರನ್ನು ಅಧ್ಯಕ್ಷರನ್ನಾಗಿ ಚುನಾಯಿಸಲಾಗ್ತದೆ, ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ ವರ್ಗಕ್ಕೆ ಮೀಸಲಾಗಿರ್ತದೆ. ಶ್ರೀಮತಿ ಕಾವ್ಯಶ್ರೀ ಎಂ ವಿ ಮತ್ತು ಶ್ರೀಮತಿ ಮೋಹನ್ ಕುಮಾರಿರವರು ಸ್ಪರ್ಧಿಸಿರ್ತಾರೆ. ಶ್ರೀಮತಿ ಕಾವ್ಯಶ್ರೀ ಎಂ ರವರು ಅತ್ಯಧಿಕ ಹತ್ತು ಮತಗಳನ್ನ ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಆ, ಚುನಾವಣೆ ಶಾಂತಿಯುತವಾಗಿ ನಡೆದಿರ್ತದೆ.